ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮಣಿಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ ಬಸವ ಓಂ ಶ್ರೀ ಗುರು.
ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಕ್ಕಂಥ ಹಿರಿಯರು ಆತ್ಮೀಯರು ಆದಂತಹ ಲಿಂಗೇಶಣ್ಣವರೇ,
ಶತಮಾನದಲ್ಲಿ ಒಂದು ಹೊಸ ಕ್ರಾಂತಿಯನ್ನು ಮಾಡಿದಂಥವರು ಬಸವಣ್ಣನವರು. ಬಸವಣ್ಣನವರ ಬೃಹತ್ ಸ್ಟ್ಯಾಚ್ಯೂವನ್ನ ಶಿಲ್ಪಕಲೆಯ ತವರೂರೆಂದೇ ಪ್ರಖ್ಯಾತಿ ಪಡೆದಿರುವ ಹಾಸನ ಒಂದು ಆದರ್ಶಪ್ರಾಯವಾಗಿ ವಿಶೇಷವಾಗಿ ಮಹಾತ್ಮರ ಬುದ್ಧ, ಬಸವ, ಅಂಬೇಡ್ಕರ್ ಈ ಮೂರು ಜನ ಈ ನಾಡಿಗೆ ಒಂದು ಹೊಸ ಆದರ್ಶವನ್ನ ಕೊಟ್ಟು ಹೋದಂಥವ್ರು. ಅದರಲ್ಲಿ ವಿಶೇಷವಾಗಿ ಈ ನಾಡಿನಲ್ಲಿರುವಂತಹ ಸಮಸ್ಯೆಗಳನ್ನ ಎಳೆ ಎಳೆಯಾಗಿ ಅರ್ಥ ಮಾಡಿಕೊಂಡು ಈ ದೇಶ ಇನ್ನು ನೂರಾರು ಸಾವಿರಾರು ವರ್ಷಗಳ ಇತಿಹಾಸದಲ್ಲಿ ಯಾರೂ ಮರೆಸಲಿಕ್ಕೆ ಮರೆಯಲ ಆಗದೆ ಇರುವಂತ ವ್ಯಕ್ತಿತ್ವ ಯಾರಿದ್ರೆ ಅದು ಮೂರು ಜನ, ಅದು ಬಸವಣ್ಣ, ಬುದ್ಧ, ಅಂಬೇಡ್ಕರ್. ವ್ಯಕ್ತಿತ್ವ ನಿಜವಾಗ್ಲೂ ಕೂಡ ಮರಿ ಆಗ ಮರಿಲಿಕ್ಕೆ ಆಗದೆ ಇರುವಂತ ವ್ಯಕ್ತಿತ್ವ. ಅಂತ ವ್ಯಕ್ತಿತ್ವವನ್ನ ನಾವೆಲ್ಲರೂ ಕೂಡ ಆದರ್ಶವಾಗಿ ಇಟ್ಟುಕೊಳ್ಳೋಣ. ಅದರ ಜೊತೆಯಲ್ಲಿ ಬಹುಶಃ ಇವತ್ತು ಬಹಳ ಸುದೀರ್ಘವಾದ ಇತಿಹಾಸ ಬಸವಣ್ಣನವರಿಗಿದ್ರು ಕೂಡ ಈ ಸ್ಟ್ಯಾಚು ಆಗ್ಲಿಕ್ಕೆ ಬಹಳ ಸಮಯ ತಗೊಂತು. ಬಹುಶಃ ಈ ಕ್ಷೇತ್ರದ ಶಾಸಕರು ನಮ್ಮ ಎಂ ಆರ್ ವೆಂಕಟೇಶ್ ಅವರು, ಮಾಜಿ ಶಾಸಕರಾದಂಥ ಲಿಂಗೇಶ್ ಅಣ್ಣವರು, ವೀರಶೈವ ಸಮಾಜದ ಅಧ್ಯಕ್ಷರಾದಂಥ ರವಿಕುಮಾರ್ ಅವರು, ಚೇತನ್ ಗೆಂಡೇಳ್ಳಿ ಅವರು ಮತ್ತು ಎಲ್ಲ ಸಮಾಜದ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು.
ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಕ್ಕಂಥ ಹಿರಿಯರು ಆತ್ಮೀಯರು ಆದಂತಹ ಲಿಂಗೇಶಣ್ಣವರೇ, ತತ್ವವನ್ನ ಸಿದ್ಧಾಂತವನ್ನ ಎಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ. ಸ್ವಾಮೀಜಿಯವರು ಮಾತಾಡಿದ ಮೇಲೆ ನಾವು ಮಾತಾಡ್ತಕ್ಕಂಥದ್ದಲ್ಲ. ಬೇಲೂರಿನ ಕಳಸ, ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಬೇಲೂರಿಗೆ ಒಂದು ಹಿರಿಮೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮಾನ್ಯ ಸ್ವಾಮೀಜಿ ಅವರಿಗೆ ಮತ್ತೊಮ್ಮೆ ನಾನು ಅವರ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರು, ವಿಶೇಷವಾಗಿ ಬಹುಶಃ ಈ ಒಂದು ಬಸವೇಶ್ವರ ವೃತ್ತ ಇವತ್ತಿದೆ ಅಂದ್ರೆ ನಾವು ಹದಿನೈದು ವರ್ಷದ ಇತಿಹಾಸವನ್ನ ತಿಳ್ಕೋಬೇಕಾಗತ್ತೆ. ಬಹುಶಃ ಅಂದಿನ ನಮ್ಮ ಪುರಸಭೆ ಅಧ್ಯಕ್ಷರಾದಂಥ ಸನ್ಮಾನ್ಯ ದಯಾನಂದ್ ಅವರು ಅವರು ಅವತ್ತು ಈ ವೃತ್ತವನ್ನ ಮಾಡಬೇಕು ಅಂತ ನಾನು ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ, ಸಮಾಜದಲ್ಲಿ ಬಸವಣ್ಣನವರು ಯಾವುದೇ ಜಾತಿ ಧರ್ಮ ಇಲ್ಲ, ಎಲ್ಲ ಜಾತಿ ಜನಾಂಗವನ್ನ ಪ್ರೀತಿಸ್ತಕ್ಕಂತಹ ಈ ಜಗತ್ತಿನಲ್ಲಿ ಒಂದೇ ಒಂದು ವಿಶ್ವಗುರು ಅಂದ್ರೆ ಅದು ಬಸವಣ್ಣನವರು. ಅಂತಹ ಒಂದು ಕಾರ್ಯದಲ್ಲಿ ಇವತ್ತು ಎಲ್ಲ ಜಾತಿ ಜನಾಂಗದ ಎಲ್ಲ ಮುಖಂಡರುಗಳು ಸಹ ಭಾಗವಹಿಸಿದ್ರ. ಅವರೆಲ್ಲರಿಗೂ ಸಹ ವಿಶೇಷವಾದ ಅಭಿನಂದನೆ ಸಲ್ಲಿಸಿ ಬಸವಣ್ಣನವರ ಹಾದಿಯಲ್ಲಿ ಏನು ಡಾಕ್ಟರ್ ಬಾಬಾ ಸಾಹೇಬರು, ಬಸವಣ್ಣನವರು, ಬುದ್ಧ ಅವರ ಹಾದಿಯಲ್ಲಿ ನಾವೆಲ್ಲರೂ ಸಾಗೋಣ ಅಂತಕ್ಕಂಥದ್ದನ್ನ ನಮ್ಮ ಸ್ವಾಮೀಜಿಯವರು ನಮ್ಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ, ಸಮಾಜ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಮುಂದೆ ಸಾಗೋಣ, ಪ್ರೀತಿ ವಿಶ್ವಾಸದಿಂದ ಹೋಗೋಣ ಅಂತ ಹೇಳ್ತಾ ಎಲ್ಲರಿಗೂ ಸಹ ಶುಭವಾಗಲಿ. ಇವತ್ತು ವಿಶೇಷವಾಗಿ.